ಸರ್, ಈ ಸಂಸ್ಥೆಯ ಸಿಬ್ಬಂದಿಗಳನ್ನ ನೀವು ಪರಿಚಯ ಮಾಡಿಕೊಡಿ ಸರ್.
ಓಕೆ, ಈ ಒಂದು ಗಾಣ ಶುರುವಾಗಿ 2.5 ವರ್ಷ ಆಯಿತು. 2 ವರ್ಷ ಆಯಿತು. ನಮ್ಮ ಜಯಮ್ಮ ಅವರು ಇಲ್ಲಿ ನಮ್ಮಲ್ಲಿ ಸೀನಿಯರ್ ಅವರು ಬಂದ್ಬಿಟ್ಟು ತುಂಬ ಒಳ್ಳೊಳ್ಳೆ ಎಲ್ಲ ಆಲ್ರೌಂಡರ್, ಪ್ರತಿಯೊಂದು ಕೆಲಸ ಮಾಡ್ತಾರೆ. ಇಲ್ಲಿ ಎತ್ತಿನ ಗಾಣ ಹೊಡಿತಾರೆ, ಕ್ಲೀನಿಂಗಿಂದ ಹಿಡ್ಕೊಂಡು ಎಲ್ಲ ಕೆಲಸ ಮಾಡ್ತಾರೆ, ಸೀನಿಯರ್ ಮೋಸ್ಟು. ಅವರ ಮಗಳು ಇವರು ದಿವ್ಯಾ ಅವರು, ಇವರು ಅಷ್ಟೇ ಆಲ್ರೌಂಡರ್. ಹೆಂಗೆ ಇರ್ತಾರೆ ನಮ್ಮಲ್ಲೆಲ್ಲ ಆಲ್ರೌಂಡರ್. ಪ್ರತಿಯೊಂದು ಕೆಲಸಗಳನ್ನು ಭಾಳ ಇಷ್ಟಪಟ್ಟು ಭಕ್ತಿಯಿಂದ ಪ್ರೀತಿಯಿಂದ ಮಾಡ್ತಾರೆ. ಸೊ ಭಾಳ ಖುಷಿ ಆಗುತ್ತೆ. ನಾವಿಲ್ಲದೇ ಇದ್ದರೂ ಅವರು ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾರೆ. ಅಷ್ಟು ಚೆನ್ನಾಗಿ ಏನೇನು ಮಾಡಬೇಕು, ಯಾವ್ಯಾವ ಹಂತಗಳಲ್ಲಿ ನಾವೇನು ಅವ್ರಿಗೆ ಟ್ರೈನಪ್ ಮಾಡಿ ತೋರಿಸ್ಕೊಟ್ಟಿರ್ತೀವಿ, ಅಷ್ಟು ಚೆನ್ನಾಗಿ ಇದು ಹೀಗೆ ಮಾಡಬೇಕು ಅಂತ ನಮ್ಮ ಅಂಬಣ್ಣವ್ರು ಹೇಳ್ಕೊಟ್ಟಿರ್ತಾರೆ. ಅದನ್ನು ಚಾಚು ತಪ್ಪದೆ ಪ್ರತಿಯೊಂದನ್ನು ಫಾಲೋ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಅವರು. ಸೊ ಹಾಗಾಗಿ ಭಾಳ ನಮಗೆ ಖುಷಿ, ಈ ಥರ ಒಳ್ಳೆ ಸ್ಟಾಫ್ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಒಳ್ಳೆ ಜನ ಸಿಕ್ಕಿದ್ದಾರೆ. ಇನ್ನೂ ಒಳಗಡೆನೂ ಇದ್ದಾರೆ ಸ್ಟಾಫ್ಸ್ ಎಲ್ಲರೂ, ಬನ್ನಿ ಅವ್ರನ್ನೆಲ್ಲ ಪರಿಚಯ ಮಾಡಿಸ್ಕೊಡ್ತೀವಿ. ಹಾಗೆ ನಮಗಿಲ್ಲಿ ಖುಷಿ ಏನಂದರೆ ಅಂಬಣ್ಣವರು ಇದ್ದಾರೆ, ಅವರು ನಮ್ಮ ಡೈರೆಕ್ಟ್ರು. ಪ್ರತಿಯೊಬ್ಬರನ್ನು ಮೋಲ್ಡ್ ಮಾಡಿ ಇದು ಹೀಗೆ ಆಗಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಪ್ರತಿಯೊಂದು ಪದ್ಧತಿ ಪ್ರಕಾರ ಅವ್ರಿಗೆ ಹೇಳ್ಕೊಡ್ತಾ ಇದ್ದಾರೆ. ನಮ್ಮ ಸಿಬ್ಬಂದಿ ವರ್ಗ ಅದನ್ನು ಫಾಲೋ ಮಾಡ್ತಾಯಿದ್ದಾರೆ. ನೋಡೋಣ ಬನ್ನಿ. ಅವರು ನೋಡಿ, ಇವರು ಶಾರದಮ್ಮ ಅವರು, ಅವರು ಅಷ್ಟೇ ನಮ್ಮಲ್ಲಿ 2.5 ವರ್ಷದಿಂದ ಇದ್ದಾರೆ. ಪ್ರತಿಯೊಂದೂ ನೋಡಿ ಎಷ್ಟು ಸ್ವಚ್ಛವಾಗಿ ಕ್ಲೀನಾಗಿ ಇಷ್ಟಪಟ್ಟು ಭಕ್ತಿಯಿಂದ ಪ್ರೀತಿಯಿಂದ ಮಾಡ್ತಾಯಿರ್ತಾರೆ. ಭಾಳ ಒಳ್ಳೆ ಸ್ಟಾಫ್ ಇದ್ದಾರೆ ನಮ್ಮಲ್ಲಿ. ಅವರು ತುಂಬ ಅನುಭವಿಗಳು, ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಎಲ್ಲರೂ ಆಲ್ರೌಂಡರ್ಸು ಪ್ರತಿಯೊಬ್ಬರೂ. ಸೊ ಇದಕ್ಕೆ ಇವರೆಲ್ಲ ಇಷ್ಟು ಚೆನ್ನಾಗಿ ಮಾಡೋದಕ್ಕೆ, ಒಂದು ಸಿಸ್ಟಮ್ ನಡೆಯೋದಕ್ಕೆ ಮೂಲ ಕಾರಣ ನಮ್ಮ ಡೈರೆಕ್ಟ್ರು ಅಂಬಣ್ಣವರು. ಸೊ ಅವರು ನೋಡಿ ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಅವರು ಎಲ್ಲರಿಗೂ ಟ್ರೈನಿಂಗ್ ಕೊಟ್ಟಿದ್ದಾರೆ, ಇದು ಹೀಗಾಗಬೇಕು, ಇದು ಹೀಗೆ ಮಾಡಬೇಕು, ಪ್ರತಿಯೊಂದನ್ನು ಎಣ್ಣೆ ಹ್ಯಾಗೆ ತುಂಬಬೇಕು, ಹೆಂಗೆ ಕ್ಲೀನ್ ಮಾಡಬೇಕು, ಎಲ್ಲನೂ ಅವ್ರಿಗೆ ಗೈಡ್ ಮಾಡಿ ಡೈರೆಕ್ಷನ್ಸ್ ತೊಗೊಂಡು ಈ ಗಾಣದಲ್ಲಿ ಮೇಜರಾಗಿ ಅವರೇ ಎಲ್ಲನೂ ನೋಡ್ಕೊಳೋದು. Manager, director, so all in one. ಅವರು ಪರಿಚಯ ಮಾಡಿಕೊಡ್ತೀವಿ. ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ತುಂಬ ಖುಷಿ ಪಡುವಂಥ ವಿಚಾರ. ಮಿಸ್ಟರ್ ಪರ್ಫೆಕ್ಟ್ ಅಂತ ಹೇಳ್ತೀನಿ ಅವ್ರಿಗೆ, ಏನು ಸರ್. ಹಾಗೆ ಸೊ ನಮ್ಮ ಡೈರೆಕ್ಟ್ರು ನಿರಂಜನ್ ಸರು ಭಾಳ ಆ್ಯಕ್ಟಿವ್ ಪರ್ಸನ್ನು. ಲಯನ್ಸ್ ಕ್ಲಬ್ಬಲ್ಲಿದ್ದಾರೆ, ಬೇರೆ ಬೇರೆ ಸುಮಾರು ಸಂಘ ಸಂಸ್ಥೆಗಳಲ್ಲಿ ರಾಜ್ಯ ಇನ್ನು ನಾಯಕರಾಗಿ, ಪ್ರೆಸಿಡೆಂಟಾಗಿ ಸುಮಾರು ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಸೊ ಭಾಳ ನಮ್ಮ ಖುಷಿ, ಅವರು ಆ್ಯಕ್ಟಿವ್ ಆಗಿರ್ತಾರೆ. ಈ ವಯಸ್ಸಲ್ಲೂ ಕಮರ್ಷಿಯಲ್ ರಿಟೈರ್ಡ್ ಆಫೀಸರು ತುಂಬ ಕಡೆ ರಾಜ್ಯದಾದ್ಯಂತ ಓಡಾಡಿ ಸಮಾಜ ಸೇವೆಯನ್ನು ಮಾಡ್ತಿರ್ತಾರೆ. ಜೊತೆಗೆ ಈ ಒಂದು ಸಂಸ್ಥೆ ಇನ್ನೂ ಉನ್ನತ ಹಂತಕ್ಕೆ ಬೆಳೆಯೋದಕ್ಕೆ ಆರ್ಥಿಕವಾಗಿ ಮತ್ತು ಫೈನಾನ್ಷಿಯಲಿ, ಫಿಸಿಕಲಿ ಎಲ್ಲ ರೀತಿಯಲ್ಲೂ ನಮ್ಗೆ ಸಪೋರ್ಟ್ ಮಾಡಿ ಬೆಂಬಲಿಸಿ ಅದನ್ನು ಮುಂದಿನ ಹಂತಕ್ಕೆ ತೊಗೊಂಬರೋದಕ್ಕೆ ಕಾರಣ ಆಗಿದ್ದಾರೆ. ಹಾಗಾಗಿ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ದೊಡ್ಡ thanks ಹೇಳೋಕ್ಕೆ ಇಷ್ಟಪಡ್ತೀವಿ ನಿರಂಜನ್ ಸರ್ಗೆ.
ನಮಸ್ಕಾರ. ನಾವು ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ವಾಣಿಜ್ಯ ತೆರಿಗೆ ಅಧಿಕಾರಿಯಾಗಿ ಕೆಲಸ ಮಾಡ್ತಿದ್ದೆ. ನನ್ನ ಹೆಸರು ನಿರಂಜನ್ ಅಂತೇಳಿ. ನಿವೃತ್ತಿ ಆದಮೇಲೆ ಅಲ್ಲಿ ಇಲ್ಲಿ ಕೆಲಸ ಸೇರ್ಕೋಬಾರ್ದು ಅಂತೇಳಿ ನಮ್ಮ ಗುರುಗಳಾದಂಥ SG. Patil ರವರ ಅಧ್ಯಕ್ಷತೆಯಲ್ಲಿ ಒಂದು ಎತ್ತಿನ ಗಾಣ ಹಾಕಿಬಿಟ್ಟು ಯಾಕೆ ಎಣ್ಣೆ ತೆಗೆದು ಜನಗಳಿಗೆ ಒಳ್ಳೆ ಆರೋಗ್ಯ ಕೊಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಎತ್ತಿನ ಗಾಣ ಹಾಕಿಬಿಟ್ಟು ಶ್ರೇಷ್ಠವಾದ ಆಯಿಲನ್ನು ಕೊಡ್ತಾಯಿದ್ದೀವಿ ಎಲ್ಲರಿಗೂ. ದಯವಿಟ್ಟು ಎಲ್ಲರೂ ಅದನ್ನೇ ಉಪಯೋಗಿಸಂತ ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ಒಂದು ಕ್ವಶನ್ ಬಂತು, ಯಾಕೆ ಇದರಲ್ಲಿ ಉಕ್ಕು ಬರುತ್ತೆ, ಆಯಿಲ್ನಲ್ಲಿ, ಪ್ಯಾಕೆಟ್ ಆಯಿಲಲ್ಲಿ ಉಕ್ಕು ಬರಲ್ಲ ಅಂತ. ಪ್ಯಾಕೆಟ್ ಆಯಿಲ್ ಆಯಿಲೇ ಅಲ್ಲ, ಉಕ್ಕೆಲ್ಲಿ ಬರುತ್ತೆ ಅದು. ಇದು ಒರಿಜಿನಲ್ ಆಯಿಲು, ಒರಿಜಿನಲ್ ಆಯಿಲಲ್ಲಿ ಉಕ್ಕು ಬರಬೇಕದು. ಗುರು ಉಕ್ಕು ಬರಬೇಕು. ಉಕ್ಕು ಬಂದ ತಕ್ಷಣ ಒಂದು ಚೂರು ಹಿಟ್ಟು ಹಾಕ್ಬಿಟ್ರೆ, ಕಲಸಿರ್ತೀರಿ ಹಿಟ್ಟು ಮೆಣಸಿನ್ಕಾಯಿ ಬಜ್ಜಿ ಮಾಡಲಿಕ್ಕೆ ಹಾಕ್ಬಿಟ್ಟು ಒಂಚೂರು ಹಿಟ್ಟು ಹಾಕ್ಬಿಟ್ರೆ ಕ್ಲೋಸ್, ಮತ್ತೆ ಬರಲ್ಲ. ಉಕ್ಕು ಬರಲಿಲ್ಲ ಅಂದರೆ ಅದು ಒರಿಜಿನಲ್ ಎಣ್ಣೆ ಅಲ್ಲ, ಐಡಿಯಾ ಇರಲಿ ನಿಮಗೆ. ಎಲ್ಲ ಕೆಮಿಕಲ್ ಆಯಿಲ್, ಕೆಮಿಕಲಲ್ಲಿ ಎಲ್ಲಿ ಬರ್ತದೆ ನಿಮಗೆ? ಕೆಮಿಕಲ್ ಲಿಕ್ವಿಡ್ ಅದು, ಎಣ್ಣೆನೂ ಅಲ್ಲ ಅದು. ಅದರಲ್ಲಿ ಉಕ್ಕು ಬರಲ್ಲ, ಏನೂ ಬರಲ್ಲ, ಆರೋಗ್ಯವನ್ನು ಕೆಡುತ್ತೆ ಅಷ್ಟೇ ವ್ಯವಸ್ಥಿತವಾಗಿ.
ನೋಡಿ, SRK ಅಂದರೆ ಶ್ರೀರಾಮಕೃಷ್ಣ ತೈಲಗಳ ದೇವಾಲಯ ಅಂಥೇಳಿ. ಸೊ ಇದು ರಾಮಕೃಷ್ಣ ಪರಮಹಂಸರ ಆದರ್ಶ ತತ್ವಗಳ ಮೇಲೆ ನಡೀತಾ ಇರುವಂಥದ್ದು. ಇದು ಕಡಲೆಕಾಯಿ ಎಣ್ಣೆ ಎಲ್ಲ ನೋಡಿ ಗ್ಲಾಸ್ ಬಾಟ್ಲಲ್ಲೇ ಹಾಕಿಟ್ಟಿರೋವಂಥದ್ದು. ಭಾಳಷ್ಟು ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಆಗುತ್ತೆ. ಕ್ಯಾನ್ಸರ್ ಬರ್ದಂಗೆ ತಡೆಗಟ್ಟುತ್ತೆ. ಕೋಲಿನ್ ಅನ್ನೋ ಒಂದು ಅಂಶ ಇರುತ್ತೆ ಆ ಕಡಲೆಕಾಯಿ ಬೀಜದ ಸಿಪ್ಪೆನಲ್ಲಿ. ಸೊ ಅದು ಪ್ಲಸ್ ಪಾಯಿಂಟು. ಅದನ್ನು ಬಳಸೋದು ಸುಮಾರು ಜನ ಇದನ್ನು ತೊಗೊಂಡು ಹೋಗ್ತಿರ್ತಾರೆ. ಸೊ ಇದು ಬಿಟ್ಟರೆ ನೋಡಿ, ಇದು ನಮ್ಮಲ್ಲಿ ವಿಶೇಷವಾಗಿರುವಂಥದ್ದು ಇದು ಪೀನಟ್ ಬಟರ್ ಅಂತ ಹೇಳಿದ್ದು. ಈ ಪೀನಟ್ ಬಟರ್ ಅಂಗಡಿನಲ್ಲಿ ನಿಮಗೆ 350, 500, 450 ರೂಪಾಯಿ ಈ ಥರ ಸಿಗುತ್ತೆ. ಇದು ಬೇರೆ ಕಡೆ ಇಟ್ಟಿರಲ್ಲ. ಈ ಪೀನಟ್ ಬಟರ್ ಇದು ರಿಚ್ ಪ್ರೋಟೀನ್ ಇರುತ್ತೆ. ಸೊ ಇದನ್ನು ಮಲ್ಟಿ ಬೆನಿಫಿಷಿಯಲ್ ಯೂಸ್ ಮಾಡ್ಬೋದು. ಅಂದರೆ ಏನು, ಮಿಲ್ಕ್ ಶೇಕ್ಗೆ, ಚಪಾತಿಗೆ ಮಾಡ್ಬೇಕಾದ್ರೆ ಇದನ್ನು ಒಂಚೂರು ಹಿಟ್ಟು ಜೊತೆ ನಾದಿದ್ರೆ ಸಾಫ್ಟಾಗಿ ಬರುತ್ತೆ. ಪ್ರೋಟೀನ್ ಯಾರಿಗೆ ಅಂಶ ಕಡಿಮೆ ಇರುತ್ತೆ ಅನ್ನೋದು ಭಾಳ ಇದು ಒಳ್ಳೆಯದು. ಆಮೇಲೆ ಈ ಮುದ್ದೆನಲ್ಲಿ ಯೂಸ್ ಮಾಡ್ಬೋದು, ದೋಸೆ ಯೂಸ್ ಮಾಡ್ಬೋದು. ಎಲ್ಲೆಲ್ಲಿ ಸಾಂಬಾರು, ನೀವು ಸಾಂಬಾರು ಬಳಸ್ಬೇಕಾದ್ರೆ ಸಾಂಬಾರಿಗೆ ಅದಕ್ಕೆ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಮತ್ತು ಎಲ್ಲೆಲ್ಲಿ ಕಡಲೆಕಾಯಿ ಬೀಜ ಹಾಕ್ತೀರಿ, ಚಿತ್ರಾನ್ನ, ಪುಳಿಯೋಗರೆ ಎಲ್ಲದಕ್ಕೂ ಅಷ್ಟೇ. ಅಂದರೆ ಇದನ್ನು ಸ್ಟಾರ್ಟಿಂಗಲ್ಲಿ ಹಾಕಬಾರ್ದು, ಒಂದು ಸ್ವಲ್ಪ ಬಾಡಿಸ್ಕೊಂಡು ಒಂದು 10 ನಿಮಿಷ ಆದಮೇಲೆ ಆ್ಯಡ್ ಮಾಡಬೇಕು. ಸ್ಟಾರ್ಟಿಂಗಲ್ಲಿ ಹಾಕಿದ್ರೆ ಅಂಟ್ಕೊಂಬಿಡುತ್ತೆ. ಸೊ ಹಾಗಾಗಿ ಒಂದು 10 ನಿಮಿಷ, ಒಂದು 5 ಮಿನಿಟ್ಸ್ ಆದಮೇಲೆ ಸ್ವಲ್ಪ ಬೆಚ್ಚಗೆ ಬಿಸಿ ಆಗಿ ಆದಮೇಲೆ ಇದನ್ನು ಸೇರಿಸ್ಬೇಕಾಗತ್ತೆ. ಇದು ಸ್ಪೆಷಲ್ ಪೀನಟ್ ಬಟ್ರ್ ಅಂತ ನಾವು ಹೇಳ್ತೀವಿ. ಅದು ಬಿಟ್ಟರೆ ಇದು ಕರಿ ಎಳ್ಳು. ಈ ಎಳ್ಳು ಎಣ್ಣೆನೂ ಬಳಸೋದ್ರಿಂದ ಮೇಜರಾಗಿ ಜಾಯಿಂಟ್ ಪೇನ್ಗಳಿಗೆ ಮತ್ತು ಕ್ಯಾಲ್ಶಿಯಂ ಕಂಟೆಂಟ್ ಜಾಸ್ತಿ ಇರುತ್ತೆ. ಇದು ತಮಿಳ್ನಾಡಲ್ಲಿ ಅಡುಗೆಗೆ ಇದನ್ನು ಬಳಸ್ತಾರೆ. ಸೊ ಇದು ಎಣ್ಣೆಗಳ ರಾಣಿ, ಇದು ಕ್ವೀನ್ ಆಫ್ ಆಯಿಲ್ಸ್ ಅಂತೇಳಿ ಇದು ಇದು ಅದು ಬಂದ್ಬಿಟ್ಟು ದೇವಸ್ಥಾನಗಳಲ್ಲಿ ದೀಪಕ್ಕೆ ಜಾಸ್ತಿ ಬಳಸ್ತಾರೆ. ಸೊ ಮಂಡಿ ನೋವುಗಳಿಗೆ, ಜಾಯಿಂಟ್ ಪೇನ್ಗಳಿಗೆ ಭಾಳ ಸೊಲ್ಯೂಷನ್ ಸಿಗುತ್ತೆ. ಅದು ಬಿಟ್ಟರೆ ಇದು ಹುಚ್ಚೆಳ್ಳೆಣ್ಣೆ, ಇದು ಅಷ್ಟೇ. ಇದು ಹುಚ್ಚೆಳ್ಳು ಅಂದರೆ ಮೇಜರಾಗಿ ಏನಂದರೆ ಇದನ್ನು ಅಷ್ಟೇ ತುಪ್ಪದ ಥರ ಇದು. It's nothing but ghee. ಇದು ಮೊದಲೆಲ್ಲ ಇದು ಮದುವೆ ಮನೆಗಳಲ್ಲಿ ತುಪ್ಪದ ಬದಲು ಇದನ್ನೇ ಬಳಸ್ತಾಯಿದ್ರು. ಎಸ್ಪೆಷಲಿ ಇದು ಮೇಜರಾಗಿ ಹೆಣ್ಮಕ್ಳು PCOD health issues ತುಂಬ ಒಳ್ಳೆಯದು. ಮತ್ತು ಆಲ್ಜಿಮರ್ ಇಶ್ಯೂಸ್, ಮರುವಿನ ಕಾಯಿಲೆ ಇರ್ತದಲ್ಲ ಅವ್ರಿಗೆ, ಬೆನ್ನು ನೋವು, ಸೊಂಟ ನೋವು ಇರೋರಿಗೆ ಭಾಳ ಒಳ್ಳೆ ರಿಸಲ್ಟ್ ಬಂದಿದೆ ಇದು. ಯಾರಿಗಾರು ಬೆನ್ನು ಲಾಕ್ ಆಗಿದ್ರೆ, ಸೊಂಟ ಈ ಥರ ಲಾಕ್ ಆಗಿದ್ರೆ ಬಿಡಿಸ್ಕೊಳೋದಕ್ಕೆ, ಮಗು ಆದಮೇಲೆ ಬಾಣಂತರಿಗೆ ಸೊಂಟ ಗಟ್ಟಿ ಆಗೋದಕ್ಕೆ ಇದನ್ನೇ ಕೊಡುವಂಥದ್ದು.
ಹ್ಮ್. ಹಾಂ.
ಸೊ ಆಮೇಲೆ ಹೆಣ್ಮಕ್ಳು ದೊಡ್ಡವರಾದಾಗೂ ಇದನ್ನೇ ಕೊಡುವಂಥದ್ದು, ತೊಗೊಂಡೋಗ್ತಾರೆ ನಮ್ಮಲ್ಲಿ ಜಾಸ್ತಿ ಬಂದ್ಬಿಟ್ಟು.
ಹ್ಮ್. ಯಾವುದು? ಕೊಬ್ಬರಿ ಎಣ್ಣೆ.
ಇದು ಕೊಬ್ಬರಿ ಎಣ್ಣೆ. ಸೊ ಈ ಕೊಬ್ಬರಿ ಎಣ್ಣೆ ಏನಂದರೆ ಹೆಚ್ಚು ಜನ ಕುಡಿಯೋದಕ್ಕೆ ಬಳಸ್ತಾರೆ.
ಹಾಂ ಹಾಂ.
ಇದು ನ್ಯಾಚುರಲ್ ಇಮ್ಯುನಿಟಿ ಬೂಸ್ಟರ್, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ವೆಯ್ಟ್ ಲಾಸಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಎಲ್ಲರಿಗೂ ವೆಯ್ಟ್ ಲಾಸ್ ಆಗಲ್ಲ, ಬೇಡದಿರೋ ಕೊಬ್ಬು ಕರಗುತ್ತೆ. ಮತ್ತು ಇದು ಡೆಂಟಲ್ ಇಶ್ಯೂಸ್ಗೆ ತುಂಬ ಒಳ್ಳೆಯದು, ಮತ್ತು ಆಲ್ಜಿಮರ್ ಇಶ್ಯೂಸ್ಗೆ ಒಳ್ಳೆಯದು, ಮರುವಿನ ಕಾಯಿಲೆ ಬರ್ದಂಗೆ ತಡೀತದೆ, ಹಾರ್ಟಿಗೆ ತುಂಬ ಒಳ್ಳೇದು. ನೀವು ಕೋಸ್ಟಲ್ ರೀಜನಲ್ಲಿ ನೋಡಿದ್ರೆ ಹಾರ್ಟ್ ಅಟ್ಯಾಕ್ ಆಗೋದು ಕಡಿಮೆ. ಸೊ ಹಾಗಾಗಿ ಇದನ್ನು ಅಡುಗೆಗೆ ಈಗ ತುಂಬ ಜನ ಬಳಸ್ತಾ ಇದ್ದಾರೆ. ಹಾಗೆ ಕುಡಿಬೋದು, ಅಡುಗೆಗೆ ಬಳಸ್ಬೋದು, ಆಯಿಲ್ ಪುಲ್ಲಿಂಗಿಗೆ. ಸೊ ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ ಇದು, ಡೆಂಟಲ್ ಇಶ್ಯೂಸ್ ಎಲ್ಲ ಥರದ್ರಲ್ಲೂ. ಆಮೇಲೆ ಕ್ಯಾನ್ಸರ್ ಬಂದವ್ರಿಗೂ ಅಷ್ಟೇ ದಿನ ಅದನ್ನು ಕುಡೀರಿ ಅಂತ ಹೇಳ್ತಾರೆ. ಇನ್ನು ಅದು ಬಿಟ್ಟರೆ ನಿಮ್ಮಲ್ಲಿ ನೋಡಿ ಈ ಥರ ಟಿನ್ಗಳಲ್ಲೂ ಇದೆ. ಅದು ಬಿಟ್ಟರೆ ಕುಸುಬೆ ಎಣ್ಣೆ. ಸೊ ಕುಸುಬೆ ಎಣ್ಣೆ ಏನಂದರೆ ವಾತ, ಪಿತ್ತ, ಕಫ ಮೂರು ಪ್ರಕೃತಿಯವ್ರಿಗೂ ಇದು ಹೆಲ್ಪ್ ಆಗುತ್ತೆ. ಸೊ ಇದು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಬಳಸ್ತಾರೆ. ಬೇರೆದ್ರಲ್ಲಿ ಕೆಲವೊಬ್ಬರಿಗೆ ವಾತ ಪಿತ್ತ ವೇರಿಯೇಷನ್ ಆದರೆ ಇದು ಮಾತ್ರ, ಇದೊಂದೇ ಎಣ್ಣೆ ವಾತ ಪಿತ್ತ ಕಫ ಮೂರಕ್ಕೂ ಸೆಟ್ ಆಗುವಂಥದ್ದು. ಇದು ಮಾಮೂಲಿ ಅಡುಗೆಗೆ ನೀವು ಕಡಲೆಕಾಯಿ ಬೀಜದ ಎಣ್ಣೆ ಹೇಗೆ ಬಳಸ್ತೀರ ಕಡಲೆಕಾಯಿ ಎಣ್ಣೆ, ಅದೇ ರೀತಿ ಇದು ಕುಸುಬೆ ಎಣ್ಣೆ.
ಯಾವ ರೀತಿ ಬಳಸ್ತಾರೆ? ಹ್ಮ್.
ಇದಕ್ಕೆ ಸಾಫ್ಲವರ್ ಅಂತ ಇಂಗ್ಲೀಷಲ್ಲಿ ನಾವು ಹೇಳ್ತೀವಿ, ಕುಸುಬೆ ಅಂತೇಳಿ. ಸೊ ಇಲ್ಲಿದೆ, ನಾನು ಅದು ಮಾಡಲ್ ನಾನು ನಿಮಗೆ ತೋರಿಸ್ತೀನಿ, ಅದು ಸೀಡ್ ಯಾವ ಥರ ಬರುತ್ತೆ ಅಂಥೇಳಿ. ಇದಲ್ಲದೆ ಹರಳೆಣ್ಣೆನೂ ನಮ್ಮಲ್ಲಿ ಬಳಸ್ತೀವಿ. ಅದು ಬಿಟ್ಟರೆ ನಿನ್ನ ನಾವು ನೋಡಿ ಸೂರ್ಯಕಾಂತಿ ಎಣ್ಣೆ ಇದೆ ನಮ್ಮದು. ಸೊ ಸೂರ್ಯಕಾಂತಿ ಎಣ್ಣೆನೂ ಅಷ್ಟೇ ವಿಟಮಿನ್ ಇ ಜಾಸ್ತಿ ಇರ್ತದೆ. ಜಾಸ್ತಿ ಜನ ಸೂರ್ಯಕಾಂತಿ ಎಣ್ಣೆನೇ ನಮ್ಮ ಬೆಂಗಳೂರಲ್ಲಿ ಬಳಸ್ತಿರ್ತಾರೆ. ಬಟ್ ಅದು ಪ್ಯಾಕೆಟ್ ಎಣ್ಣೆಗಿಂತ ಇದು ಬೆಸ್ಟು. ಇದು ಈ ಥರದ್ದು ಟಿನ್ನಲ್ಲೂ ನಾವು ಕೊಡ್ತೀವಿ. ಈಗಾಗಲೇ ನೀವು ನೋಡಿದ್ದು ಬಾಟ್ಲುಗಳು, ಗ್ಲಾಸ್ ಬಾಟಲ್ಸು. ಅದು ಬಿಟ್ಟರೆ ಈ ಥರ ಟಿನ್ಸು ಅಬ್ರಾಡ್ಗೆಲ್ಲ ಹೋಗ್ಬೇಕಾದ್ರೆ ಜಾಸ್ತಿ ತೊಗೊಳಕ್ಕಾಗ್ದಿರೋ ಈ ಥರದ್ದೆಲ್ಲ ಟಿನ್ಸ್ ತೊಗೊಂಡೋಗ್ತಾರೆ. ಇದು ಆಲ್ರೆಡಿ ಸಿಂಗಾಪುರು, ಕೆನಡಾ, ಬೇರೆ ಬೇರೆ ದೇಶಕ್ಕೆಲ್ಲ ತೊಗೊಂಡೋಗಿದ್ದಾರೆ. ಆರಾಮಾಗಿ ಒಳ್ಳೆ ಕ್ಯಾರಿಗೂ ತುಂಬ ಬೆಸ್ಟ್ ಇರುತ್ತೆ. ಔಟ್ ಆಫ್ ಸ್ಟೇಷನ್ ಕಳಿಸ್ತಿರ್ತೀವಿ ಇದನ್ನೆಲ್ಲ. ಸೂರ್ಯಕಾಂತಿದ ಎಣ್ಣೆ ಇದೆ. ಅದು ಬಿಟ್ಟರೆ ಇನ್ನು ಯಾವುದು ನಮ್ಮಲ್ಲಿ ಮಸ್ಟರ್ಡ್ ಇದೆ. ಸೊ 8 ವೆರೈಟಿ ಇದೆ. ಅದು ಬಿಟ್ಟರೆ ಹರಳೆಣ್ಣೆ ಇದೆ. 8 ವೆರೈಟಿ ಎಣ್ಣೆಗಳಿದೆ. ಅದು ಬಿಟ್ಟರೆ ನೋಡಿ ಈ ಥರ 5 ಲೀಟ್ರು 10 ಲೀಟ್ರು ಟಿನ್ಗಳಲ್ಲಿ ಈ ಥರದ್ದು ಇದು ಹೋಗುತ್ತೆ ನಮ್ಮದು. 5 ಲೀಟರ್ಸು, 10 ಲೀಟರ್ಸು, ಇದರಲ್ಲಿ 15 ಲೀಟ್ರು ಟಿನ್ಸು ಬರುತ್ತೆ. ಇಲ್ಲಿದೆ ನೋಡಿ.
10, 15 ಲೀಟ್ರು, 5 ಲೀಟರ್ಸು ಈ ಥರ ಟಿನ್ಗಳನ್ನ ಕಳಿಸ್ತೀವಿ ಔಟ್ ಆಫ್ ಸ್ಟೇಷನ್, ಅಬ್ರಾಡ್ಗೆಲ್ಲ. ಅದು ಬಿಟ್ಟರೆ ನೋಡಿ, ಈ ಥರ ಸ್ಟೀಲ್ ಕಂಟೈನರ್ಸ್ಗಳು, ಇದೆಲ್ಲ ನಮ್ಮದು 5 ಲೀಟ್ರು, 3 ಲೀಟ್ರು ಈ ಥರ ಎಲ್ಲ ಸ್ಟೀಲ್ ಕಂಟೈನರ್ಸ್ ಇರುತ್ತೆ. ಅವ್ರಿಗೆ ಎಷ್ಟು ಕೇಳ್ತಾರೋ ಅಷ್ಟನ್ನು ಈ ಥರ ಕಂಟೈನರ್ಸಲ್ಲಿ ತೊಗೊಂಡು ಹೋಗ್ಬಿಟ್ಟು ಅವ್ರ ಮನೆಯಲ್ಲೇ ಹೋಗಿ ಶಿಫ್ಟ್ ಮಾಡಿಕೊಂಡು ಬರೋವಂಥ ಮೆಥಡಲ್ಲಿ ಇದೆ. ಸೊ ಎಲ್ಲನೂ ಪರಿಶುದ್ಧವಾಗಿ, ಶ್ರೇಷ್ಠವಾಗಿ, ಶುದ್ಧವಾಗಿ ಮಾಡ್ತಾಯಿದ್ದೀವಿ.